ನೋಡಿವಿ. ರಂಭಾಪುರ ಗ್ರಾಮದೊಳಗೆ ಎಂತ ಯುವಕರದಾರ ಅಂದ್ರ ಪ್ರವಚನ ಹಚ್ಚಾರ ಅಂದ್ರ ನಾವು ಸ್ವಾಗತಕ್ಕೆ ಹೋಗೋಣ ಅಂತಾರಲ್ಲ, ಇದು ನಿಜವಾದ ಯುವಕ ಮಾಡುವ ಕೆಲಸ.
ಶ್ರೀ ಗುರುಪಾದಯ್ಯ ವೇದಮೂರ್ತಿ ಗುರುಪಾದಯ್ಯ ಶಾಸ್ತ್ರಿಗಳು, ಹಿರೇಮಠ, ಸಾಕಿನ್ ಎಲಿವಾಳ್, ತಾಲೂಕ್ ಹಾನಗಲ್ ಪೂಜ್ಯರ ಒಂದು ಮುಂದಿನ ಐದು ದಿನಗಳವರೆಗೆ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ವೇದಿಕೆಗೆ ಶ್ರೀ ಸಿದ್ಧಲಿಂಗದ ಚಪ್ಪಾಳೆಯ ಮೂಲಕ ಶ್ರೀಗಳನ್ನ ವೇದಿಕೆಗೆ
ಜಯ ಮಂಗಲಂ ಜಯ ನಮ ಪಾರ್ವತಿ ಮಹಾದೇವ, ಶ್ರೀ ರಾಮಲಿಂಗೇಶ್ವರ
ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಶ್ರೀ ಖಾಸಗತೇಶ್ವರ ಮಹಾರಾಜ್ ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ್
ನಾ ಬರ್ಬೇಕಾದ್ರೆ ಒಂದು ಮಾತು ಹೇಳಿದೆ ಆ ಕಮಿಟಿಯವ್ರಿಗೆ, ಇಂಥ ಕಾರ್ಯಕ್ರಮಗಳು ಬೇಕಿದ್ರೆ ನೂರು ರದ್ದಾಗ್ಲಿ, ಮೊದಲು ಮಳಿ ಕೊಡ್ಲಿ ದೇವರು ಅಂತ ನಾನು ಹೇಳಕತ್ತಿದ್ದೆ. ನಾವು ಬಹಳ ಚೀಸ್ ಮಂದಿರಿ ಬಿಜಾಪುರದವ್ರು. ಬಿಸಿಲು ಬಹಳ ಬಿಸಿಲು ಬಹಳ ಅಂತ ಇಷ್ಟು ದಿನ ಮಳಿ ಬೇಕನ್ನಕತ್ತಿದ್ವಲ್ಲ, ಈಗ ಮಳಿ ಕೊಡಾಕತ್ತಾನಂದ್ರ ಮನೆ ಹೊಕ್ಕೋಬೇಕಂತ ಬಯಸ್ತೇವೆ ನಾವು. ಈ ಜಗತ್ತಿನಲ್ಲಿ ಕೋಶಗಳನ್ನು ಓದಬೇಕಂತೇನಿಲ್ಲ, ದೊಡ್ಡ ದೊಡ್ಡ ಪುರಾಣಗಳನ್ನ ಪಠನ ಮಾಡಬೇಕು ಅಂತೇನಿಲ್ಲ, ಯಾವ ಯಾವ ದೊಡ್ಡ ದೊಡ್ಡ ಶಾಸ್ತ್ರಗಳದಾವ ಎಲ್ಲವೂ ಕಲಿಬೇಕಂತೇನಿಲ್ಲ. ದೇವ್ರ ಏನ್ ಹೇಳ್ಯಾನ ನಮಗ, ಎರಡು ಮಾಡಬೇಡ ಅಂತ ಹೇಳ್ಯಾನ ಅಷ್ಟೇ. ಆ ಎರಡು ಮಾಡೋದು ಬಿಟ್ಟು ಬಿಟ್ರೆ ನಮ್ಮ ಬದುಕು ಬಂಗಾರ ಆಗಲಿಕ್ಕೆ ಸಾಧ್ಯ ಇದೆ. ಏನವು ಎರಡು ಅಂದ್ರೆ, ಒಂದು ಮನಿ ಬೆಂಕಿ ಹಚ್ಚಬಾರ್ದು, ಒಂದು ಮನಿ ಮುರಿಬಾರ್ದು. ಇವೆರಡು ಕಲ್ತು ಬಿಟ್ರೆ ನಮ್ಮ ಬದುಕು ಬಂಗಾರ ಆಗಕ್ಕೆ ಸಾಧ್ಯ ಐತಿ. ಜಗತ್ತಿನೊಳಗ ಹಂಗ ಬದುಕುವಂತವ್ರು ನಾವೆಲ್ಲರೂ ಆಗಬೇಕು. ಜಗತ್ತಿನಲ್ಲಿ ಮಳಿ ಖರೆ ಹೇಳ್ತೀನ್ರವ್ವ, ಬಹಳ ನಾವು ಬಿಜಾಪುರದವ್ರು ಮಳಿ ಬೇಕ್ ಮಳಿ ಬೇಕ್ ಮಳಿ ಬೇಕಂತ ಬಯಸಾಕತ್ತಿದ್ವಿ. ಇವತ್ತು ಸಾಕ್ಷಾತ್ ಬಿಜಾಪುರದೊಳಗ ದೇವನೇ ಬಂದು ನಾ ನಿಮಗ ಮಳಿ ಕೊಡ್ತೀನಿ ಅಂತ ರಂಭಾಪುರ ಗ್ರಾಮದೊಳಗ ಮಳಿ ಕೊಟ್ಟಾನಲ್ಲ, ಇದು ನಿಮ್ಮ ಭಕ್ತಿಗೆ ಮಳಿ ಕೊಟ್ಟಾನಂತ ನಾನು ಮೊದಲು ದೇವನಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ದೇವನಿಗೆ ಧನ್ಯವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನನಗೆ ಬಹುತೇಕ ಇದು ಯಾರ ಪವಾಡ ಅಂದ್ರ ಪವಾಡಗಳು ಬಹಳ ಆಗ್ತಿರ್ತಾವ. ಹೆಂಗೆಂಗ ಪವಾಡ ಆಗ್ತಾವ ಅಂದ್ರೆ ನಿಮ್ಗೊಂದ್ ಸಣ್ಣ ಹೇಳ, ನಾನು ಮೊನ್ನೆ ಮಾಸಿಗೆ ಒಂದ್ ಮುದುಕಿ ಬಂದಿತ್ತು ನಮ್ಮ ಮಠಕ್ಕೆ, ತಾಳಿಕೋಟೆ ಮಠಕ್ಕ ಒಂದ್ ಮುದುಕಿ ಬಂದಿತ್ತು. ಎರಡು ತಿಂಗಳು ಎರಡು ತಿಂಗಳು ಹಿಂದ ಬಿಳಿ ಕೂದ್ಲಿದ್ದು ರೀಪ ಮುದುಕಿ. ಮೊನ್ನೆ ಮಠಕ್ಕೆ ಬಂದದ ಕರಿ ಕೂದ್ಲು ಮಾಡ್ಕೊಂಡ್ ಬಂದ. ನಾನು ಇದೇನ್ ನಿಂದು ಪವಾಡ ಅಂದೆ. ನಾನು ಪವಾಡ ಅಂದ ತಕ್ಷಣ ನೆನಪಾಯ್ತು ನನಗೆ, ಇದೇ ನಿಂದು ಪವಾಡ ಅಂದ್ಯ. ಮುದುಕಿ ಅಂತೂ ಎರಡು ತಿಂಗಳ ಹಿಂದೆ ಏನಿತ್ತಲ್ಲ ಬಿಳಿ ಕೂದ್ಲ, ಅದು ರಾಮಲಿಂಗೇಶ್ವರನ ಪವಾಡ. ಈಗೇನು ಕರಿ ಕೂದ್ಲಾದಲ್ಲ, ಇದು ಸ್ಟೇಷನ್ ಅಂಗಡಿಯ ಪವಾಡ ಅಂತ. ಯಾಕೆ ಈ ಮಾತನ್ನ ನಾನು ಹೇಳಾಕತ್ತೀನಿ ಅಂದ್ರ, ಜಗತ್ತಿನೊಳಗ ಎಲ್ಲವೂ ಮಿಥ್ಯ, ಎಲ್ಲವೂ ಒಂದು ದಿನ ಬಿದ್ದು ಹೋಗೋದೇನೆ. ಇವತ್ತ ಆಸನದ ಮ್ಯಾಗ ಕುಂತವ್ರು ನಾಳೆ ನೆಲದ ಮ್ಯಾಗ ಕುಂದಿರ್ತೀವಿ. ಇವತ್ತು ನೆಲದ ಮ್ಯಾಗ ಕುಂತವ್ರು ನಾಳೆ ಒಂದು ದಿನ ಖಾತ್ರಿ ಮಣ್ಣಾಗ ಕುಂದ್ರಬೇಕು. ಆ ಸತ್ಯವನ್ನ ಅರಿತುಕೊಂಡು ನಾವು ಬದುಕು ಮಾಡಿದ್ರೆ ನಮ್ಮ ಬದುಕು ಬಂಗಾರ ಆಗಾಕ ಸಾಧ್ಯ ಐತೆ ಅನ್ನುವಂತ ಮಾತನ್ನ ಹೇಳಿ ಮುಂದೊಂದು ಸಮಾರಂಭ ಬರ್ಲಿ ಧ್ಯಾನ ಮಾಡ್ಕೊಂಡು ಮಾತನಾಡ್ತೀನವ. ಇದು ಸಮಾರಂಭ ದೇವರು ಮಳೆ ಕೊಡಾಕತ್ತಾನಂತಂದ ಮ್ಯಾಗ ಇದು ಸಂಕ್ಷಿಪ್ತವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಬಹಳ ಕೇಳ್ಕೊಂಡಿದ್ರು ಅವ್ರು ಬಂದು. ನಂಗೆ ನಿಜವಾಗ್ಲೂ ಈಗ ನಾನು ಅಲ್ಲಿ ಕಲಕುರ್ಕಿ ಅಂತ ಬರುತ್ತೆ, ಕೊರ್ತಿ ಕೊಲ್ಲಾರ ಹತ್ರ ನಾನು ಆ ಕಡೆ ಹೋಗ್ಬೇಕು. ಅವರು ಹೆಂಗಾರ ಮಾಡ್ರಿ ಅಜ್ಜರ, ಹೋದ ವರ್ಷನೂ ತಪ್ಪೈತಿ, ದಯವಿಟ್ಟು ಈ ಸಲ ಬರ್ರಿ ಅಂತ ಬಹಳ ಕೇಳ್ಕೊಂಡಾಗ ಬಂದು ಬಹಳಷ್ಟು ಖುಷಿ ಆಯ್ತು. ನನಗೆ ಇನ್ನೂ ಬಹಳಷ್ಟು ಖುಷಿಯಾಗಿದ್ದೇನು ಅಂದ್ರೆ ನಮ್ಮ ಯುವ ಬಳಗ ಎಲ್ಲ ನಮ್ಮ ಸ್ವಾಗತಕ್ಕೆ ನಿಂತಿದ್ರಿ ಇಲ್ಲಿ. ಈಗಿನ ಕಾಲದ ಯುವಕರು ಏನಾಗ್ಯಾವಪ್ಪ ಅಂತಂದ್ರ ಯಾವ ಪಿಕ್ಚರ್ ರಿಲೀಸ್ ಆಗ್ತಾವಲ್ಲ ಅಲ್ಲಿ ಥಿಯೇಟರ್ ಮುಂದೆ ಇರೋರು ನೋಡಿವ್ ನಾವು. ಏನು ದೊಡ್ಡ ದೊಡ್ಡ ಹೊಸ ಬಾರ್ ಓಪನಿಂಗ್ ಆಗ್ಯಾವಲ್ಲ ಅದ್ರ ಮುಂದೆ ನಿಂತಿರೋರು ನೋಡಿವಿ. ದೊಡ್ಡ ದೊಡ್ಡ ಚಲೋ ಚಲೋ ಗಾಡಿಗಳು ಬಂದಾಗ ಗಾಡಿ ಖರೀದಿ ಮಾಡಕ ಮುಂದೆ ಬಿದ್ದು ಯುವಕರು ನೋಡಿವಿ. ರಂಭಾಪುರ ಗ್ರಾಮದೊಳಗೆ ಎಂತ ಯುವಕರು ಅದಾರ ಅಂದ್ರ ಪ್ರವಚನ ಹಚ್ಚಾರ ಅಂದ್ರ ನಾವು ಸ್ವಾಗತಕ್ಕೆ ಹೋಗೋಣ ಅಂತಾರಲ್ಲ, ಇದು ನಿಜವಾದ ಯುವಕ ಮಾಡುವ ಕೆಲಸ. ನಿಜಕ್ಕೂ ಬಹಳ ಖುಷಿ ಆಯ್ತು. ಇಂಥ ಯುವಕರನ್ನ ಪಡೆದ ಈ ಊರು ಧನ್ಯ. ಆ ಯುವಕರನ್ನ ಬಳಸಿಕೊಂಡು ಈ ಊರೊಳಗೆ ಏನ್ ಚಲೋ ಕೆಲಸ ಮಾಡಬೇಕು, ಊರು ಸ್ವಚ್ಛತೆಗಾಗಿ ನಾವ್ ಹೆಂಗ್ ದುಡಿಬೇಕು ಅನ್ನೋದನ್ನ ಎಲ್ಲ ಯುವಕರು ಕಟ್ಕೊಂಡು ನೀವೆಲ್ಲ ಹಿರಿಯರು ಶಾಣೆ ಇದ್ದೀರಿ, ಅವ್ರನ್ನ ತಗೊಂಡು ನೀವು ಕೆಲಸ ಮಾಡ್ರಿ ಅನ್ನುವಂತ ಮಾತನ್ನ ಹೇಳಿ ನಿಮಗೆಲ್ಲ ರಾಮಲಿಂಗೇಶ್ವರ ಆಯುಷ್ಯ, ಆರೋಗ್ಯ, ಸಂಪತ್ತು, ಚಂದ ನಿದ್ದಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅನ್ನುವಂತ ಮಾತನ್ನ ಹೇಳಿ ಮುಂದೊಂದು ದಿನ ಯಾವತ್ತಾದ್ರೂ ಬಂದ್ರೆವ ನಾನು ಮಾತನಾಡ್ತೀನಿ. ಈಗ ದೇವರೆರಡು ಚಲೋ ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತ್ನಾಡ್ರಿ, ಕಿವಿ ಕೊಟ್ಟಾನ ಚಲೋ ಕೇಳಿಸ್ಕೊಳ್ರಿ. ಜೀವನ ಒಂದೇ ಐತಿ ಅಂತಂದು ಹ್ಯಾಂಗ್ ಬೇಕ್ ಹಂಗ ಬದುಕುದಲ್ದನ ಶಿಶುನಾಳ ಶರೀಫಜ್ಜ ಅನ್ಲಿಲ್ಲೇನ್, ಲೋಕದ ಕಾಳಜಿ ಮಾಡತ್ತಿನಂತಿ, ನಿನಗ್ಯಾರು ಬ್ಯಾಡಂತಾರ ಯಪ್ಪ ಮಾಡಪ್ಪ ಚಿಂತಿ. ಆನಿ ಮ್ಯಾಗ ಆನಿ ಹತ್ತಬೇಕಂತಿ, ಸಿಂಹಾಸನದ ಮ್ಯಾಗ ಸಿಂಹಾಸನ ಏರ್ಬೇಕಂತಿ, ಪಲ್ಲಕ್ಕಿ ಮ್ಯಾಗ ಪಲ್ಲಕ್ಕಿ ಕುಂದಿರ್ಬೇಕಂತಿ, ಕಾರ್ ಮ್ಯಾಗ ಕಾರು ತರ್ಬೇಕಂತಿ, ಮಹಡಿ ಮ್ಯಾಗ ಮಹಡಿ ಮನಿ ಮ್ಯಾಗ ಮನಿ ಕಟ್ಟಿ ನನ್ನ ಮುಂದೆ ಯಾವಲೆ ಅಂತ ಅಹಂಕಾರದಿಂದ ಮೆರಿಬೇಕಂತಿ. ನೀನು ಕುಂತ ಸಿಂಹಾಸನ ನೀ ಮರಿತಿ, ನಿಜವಾದ ನಿನ್ನ ಸಿಂಹಾಸನ ಮಣ್ಣಾಗ ಐತಿ ಅಂತ ಶಿಶುನಾಳ ಶರೀಫರು ಬರೀತಾರೆ. ಸತ್ಯವನ್ನ ತಲೆಯಾಗಿಟ್ಟುಕೊಂಡು ನಾವೆಲ್ಲರೂ ಜೀವನ ಮಾಡೋಣ. ಇದು ಒಂದು ದಿನ ಬಿದ್ದು ಹೋಗುದ ಜೀವನ ಅಂತ ಗೊತ್ತಿದ್ರ ಚಲೋ ಜೀವನ ಮಾಡುವಂತ ವ್ಯಕ್ತಿಗಳು ನಾವೆಲ್ಲ ಆಗೋಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಕತ್ತೀರಿ. ಈ ಕಾರ್ಯಕ್ರಮ ಹಿಂಗೆ ಒಳಗ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಆಗಲಿಕ್ಕೆ ಆ ರಾಮಲಿಂಗೇಶ್ವರ ಶಕ್ತಿ ಕೊಡ್ಲಿ ಅನ್ನುವಂತ ಮಾತನ್ನ ಹೇಳ್ತಾ, ನಮ್ಮೆಲ್ಲ ಹುಡುಗರ ಬಳಗ ಏನೈತಲ್ಲ, ದಯವಿಟ್ಟು ಚಟ ಮಾಡಕ್ ಹೋಗ್ಬೇಡ್ರಿ, ತಂದೆ ತಾಯಿ ಮನಸ್ಸು ನೋಯ್ಸಕ್ ಹೋಗ್ಬೇಡ್ರಿ. ಇರುದ ಒಂದು ಜೀವನ ಅಂದ್ರೆ ನಾವೆಲ್ಲ ಗೊತ್ತಿರ್ತೈತಿ. ಈಗ ನಾವು ನಾನು ಯುವಕನಾಗಿ ಹೇಳಕತ್ತೀನಲ್ಲ, ಬಿಸಿ ರಕ್ತ ನನಗೆ ಹೆಂಗ್ ಬೇಕು ಹಂಗ ಬದುಕವನ ಅಂತ ಒಳ್ಳೆ ಒಂದು ಒಂದು ಟೂ ಫಿಫ್ಟಿ ಸ್ಪೀಡ್ ಒಳಗ್ ಹೋಗ್ತಿರ್ತೀವಿ. ಆದ್ರ ಅತಿ ಸ್ಪೀಡ್ ಒಳಗ್ ಹೋಗ್ಬೇಕಾದ್ರ ಬಿದ್ವಿ ಅಂದ್ರ ಏನೇನ್ ಮುರಿತಾವ್ ಗೊತ್ತಿಲ್ಲ, ಅಂತ ಬಳಗ ನಮಗ್ ಬರಕ್ ಸಾಧ್ಯ ಅದ. ಅದಕ್ಕೆ ನನ್ನ ಎಲ್ಲಾ ಯುವಕರು ಏನ್ ಇಲ್ಲಿ ಬಂದಿದ್ದೀರಲ್ಲ, ತಾವೆಲ್ಲರೂ ಕೂಡ ಅದ್ಭುತವಾಗಿ ರಾಮಲಿಂಗೇಶ್ವರನ ಕೃಪೆಗಾಗಿ ಹೆಂಗ್ ಬದುಕ್ಬೇಕು ಹಂಗೆಲ್ಲ ತಾವ್ ಬದುಕ್ರಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತೀನವ. ಶರಣು ಶರಣ.